ಕಚ್ಚಾ ತೈಲದ ಕುತ್ತಿಗೆಯನ್ನು ಬಂದ್ ಮಾಡುತ್ತಾ ಇರಾನ್?
ಜಗತ್ತು ಫುಲ್ ಶಾಕ್.
ಜೈ ಹಿಂದ್ ಸ್ನೇಹಿತರೆ. ಈ ಒಂದು ಸ್ಲೈಡ್ ಹಾಕಕ್ಕೆ ಪ್ರಮುಖ ಕಾರಣ, ಸೊ ಇಸ್ರೇಲ್ ವರ್ಸಸ್ ಇರಾನ್ ಇಬ್ಬರ ನಡುವೆ 12 ದಿನಗಳ ಕದನ ಆಯಿತು. ಸೊ ಜೂನ್ 13ಕ್ಕೆ ಸ್ಟಾರ್ಟ್ ಆದಂತ ಯುದ್ಧ 12 ದಿನಗಳ ನಂತರ ಕದನ ವಿರಾಮಕ್ಕೆ ಬಂತು. ಸೊ ಅಮೆರಿಕ ಮತ್ತು ಕತಾರ್ ನಡುವೆ ಇಬ್ಬರ ಮಧ್ಯಸ್ಥಿಕೆಯಲ್ಲಿ ನಡೆದಂತ ಈ ಕದನದಲ್ಲಿ ಮಧ್ಯಸ್ಥಿಕೆಯನ್ನು ವಹಿಸಿ ಒಪ್ಪಂದ ಆಯಿತು. ಸೊ ಏನಾದ್ರೂ ಅದು ಒಪ್ಪಂದ ಅದು ಕತಾರ್ ಮಧ್ಯಸ್ಥಿಕೆ ವಹಿಸಿತು. ಆದ್ರೆ 2 ದಿನಗಳ ನಂತರ, ಯುದ್ಧದ 2 ದಿನಗಳ ನಂತರ, ಸೊ ಯುದ್ಧ ಎಂಡ್ ಆದ್ಮೇಲೆ ಇರಾನ್ನ ಟಾಪ್ ಅಧಿಕಾರಿಗಳು ಅರಬ್ ನ್ಯೂಸ್ಗೆ ಒಂದು ಮೆಸೇಜ್ ಕಳಿಸ್ತಾರೆ. ಇಸ್ರೇಲ್ ಏನಾದ್ರೂ ಇನ್ನೊಂದು ಸಲ ದುಸ್ಸಾಹಸ ತೋರಿಸಿ ನಮ್ಮ ಮೇಲೆ ದಾಳಿ ಮಾಡಿದ್ರೆ ನಾವು ಖಂಡಿತವಾಗಿ ಪ್ರತ್ಯುತ್ತರವನ್ನು ನೀಡ್ತೀವಿ. ಅದು ಹೇಗೆ ನೀಡ್ತೀವಿ ಅಂದ್ರೆ, ಇಸ್ರೇಲ್ಗೆ ಮಾತ್ರ ಅದು ಡ್ಯಾಮೇಜ್ ಆಗಬಾರ್ದು, ಇಡೀ ವಿಶ್ವಕ್ಕೆ ಡ್ಯಾಮೇಜ್ ಆಗಬೇಕು, ಇಡೀ ವಿಶ್ವವೇ ಕಂಟಕದಲ್ಲಿ ಸಿಲುಕಬೇಕು, ಆ ರೀತಿ ಮಾಡಬೇಕು. ಇಡೀ ವಿಶ್ವವೇ ಇದರ ಒಂದು ಪರಿಣಾಮವನ್ನು ಅದರ ಮೇಲೆ ಎಫೆಕ್ಟ್ ಆಗುವಂತೆ ನಾವು ಕೆಲಸ ಮಾಡ್ತೀವಿ ಅಂತ ಇರಾನ್ನ ಟಾಪ್ ಅಧಿಕಾರಿಗಳು ಅರಬ್ ನ್ಯೂಸ್ಗೆ ಹೇಳಿದ್ದಾರೆ. ಸೊ ಆ ಅರಬ್ ನ್ಯೂಸ್ ಕೊಟ್ಟಿರುವಂತಹ ಈ ಸ್ಲೈಡ್ ಅನ್ನು ಕೂಡ ನೀವು ನೋಡಬಹುದು. What happens if Iran closes the Strait of Hormuz? So ಸ್ನೇಹಿತರೆ, ನೀವೇ ನೋಡ್ತಾ ಇದ್ದೀರಲ್ಲ, ಏಕಾಏಕಿ ಇರಾನ್ ಒಪ್ಪಂದ ಆಯಿತು, ಅದರ ಪ್ರಕಾರ ಕದನ ವಿರಾಮ ಕೂಡ ಆಯಿತು, ಎಲ್ಲ ಆಯಿತು. ಆದ್ರೆ 2 ದಿನದ ನಂತರ ಈ ಅರಬ್ ನ್ಯೂಸ್ ಯಾವ ರೀತಿ ಆಗ್ತಾ ಇದೆ? ನೀವೇ ನೋಡ್ತಾ ಇದ್ರಲ್ಲ ಸ್ಲೈಡ್ ನಲ್ಲಿ. ಆ ಸ್ಲೈಡ್ ನಲ್ಲಿ ಏನಿದೆ? ಹಾರ್ಮೋಜ್ ಜಲಸಂಧಿಯ ಬಗ್ಗೆ ಇದೆ. ಸೊ ಇರಾನ್ ಇಲ್ಲಿ ಏನ್ ಮಾಡಕ್ ಹೊರಟಿದೆ ಅಂದ್ರೆ, ಹಾರ್ಮೋಜ್ ಜಲಸಂಧಿಯನ್ನು ಕ್ಲೋಸ್ ಮಾಡಿ, ಅದನ್ನು ಬಂದ್ ಮಾಡಿ, ಜಗತ್ತಿನ ಮೇಲೆ ಜಗತ್ತಿಗೆ ಎಫೆಕ್ಟ್ ಆಗ್ಬೇಕು, ಆ ಒಂದು ದೇಶಕ್ಕಲ್ಲ. ನೀವು ಈ ಒಂದು ಫೋಟೋ ನೋಡಿ ಸ್ನೇಹಿತರೆ. ಇಲ್ಲಿ ಬಹರೇನ್ ಇದೆ, ಕುವೈತ್ ಇದೆ, ಕತಾರ್ ಇದೆ, UAE ಇದೆ, ಒಮಾನ್ ಇದೆ, ಸೌದಿ ಅರೇಬಿಯಾ ಇದೆ. ಈ ದೇಶಗಳನ್ನು ನೋಡಿದ್ರೆ ನಿಮ್ಗೆ ಮೈಂಡ್ನಲ್ಲಿ ಏನ್ ಬರುತ್ತೆ? ನಿಮ್ಮ ಮೈಂಡ್ನಲ್ಲಿ ಜಗತ್ತಿನ ಇಂಧನ ಕ್ಷೇತ್ರದ 20% ಸಪ್ಲೈ ಚೈನ್ ಇಲ್ಲಿಂದಾನೇ ನಡೆಯುತ್ತೆ. ಇರಾನ್ ಇಲ್ಲಿ ಒಂದ್ ವೇಳೆ ಈ ಒಂದು ಹಾರ್ಮೋಜ್ ಜಲಸಂಧಿಯನ್ನು ಬಂದ್ ಮಾಡಿದ್ರೆ ಅದು ಯಾವ ರೀತಿ ಪರಿಣಾಮ ಬೀರಬಹುದು, ಅದು ಯಾವ ರೀತಿ ಆಗ್ಬೋದು ಸ್ನೇಹಿತರೆ? 20% ನಿಂತು ಹೋದ್ರೆ ಬೇಡಿಕೆ ಬೇರೆ ಕಡೆ ಹೆಚ್ಚಾಗುತ್ತೆ. ಬೇಡಿಕೆ ಬೇರೆ ಕಡೆ ಹೆಚ್ಚಾದರೆ, ಸೊ ಡಿಮಾಂಡ್ ಅಂದ್ರೆ ಬೆಲೆ ಹೆಚ್ಚಾಗುತ್ತೆ. ಬೆಲೆ ಹೆಚ್ಚಾದ್ರೆ, ಈ ಒಂದು ಫೋಟೋ ನೋಡಿ ಸ್ನೇಹಿತರೆ. ಈ ಫೋಟೋದಲ್ಲಿ ಡಾಲರ್, ಈ ಒಂದು ಬ್ಯಾರೆಲ್ ಇದೆ. ಒಂದು ಬ್ಯಾರೆಲ್ ಅಂದ್ರೆ 159 ಲೀಟರ್ ಅಂತ ಅರ್ಥ. ಸೊ ಈಗ ಎಷ್ಟಿದೆ ಅದ್ರ ಬೆಲೆ? 58 ಬೆಲೆ, $58 ಪರ್ ಬ್ಯಾರೆಲ್ ಇತ್ತು.
ಸೊ ಈಗ ಯುದ್ಧ ನಡೀತು 12 ದಿನಗಳ ನಡುವೆ ಅದು 81ಕ್ಕೆ ರೀಚ್ ಆಯ್ತು. ಸೊ 2 ದಿನದ ನಂತರ ಅದು ಹೇಗೆ? ಸೊ ಒಂದ್ ವೇಳೆ ಅದು ಪೂರ್ಣ ಪ್ರಮಾಣದ ಯುದ್ಧ ಆಗಿದ್ರೆ ಸೊ ಅದು ಡಬಲ್ ಟ್ರಿಬಲ್ ಆಗ್ಬೋದಿತ್ತು. ಸೊ ಅದರಿಂದ ಹಲವಾರು ದೇಶಗಳ ಎಕನಾಮಿ ರಿಸೆಪ್ಷನ್ಗೆ ಹೋಗ್ಬೋದಿತ್ತು. ಸೊ ಎಲ್ಲರ ಎಕನಾಮಿ, ಅದು ಕೂಡ ಚೀನಾ ಇರಾನ್ ಡೈರೆಕ್ಟ್ ಆಗಿ ಇರಾನ್ನ 90% ರಷ್ಟು ತೈಲವನ್ನು ತಾನೇ ಖರೀದಿಸುತ್ತದೆ. ಸೊ ಒಂದ್ ವೇಳೆ ಬೆಲೆ ಹೆಚ್ಚಾದ್ರೆ ಸಪ್ಲೈ ಚೈನ್ ಪೂರ್ತಿ ಹಾಳಾಗಿ, ವ್ಯಾಪಾರ ಹಾಳಾಗಿ ಪೂರ್ತಿ ಜಗತ್ತು ಕೆಡುವಂತೆ ಆಗಬಹುದು ಸ್ನೇಹಿತರೆ. ಭಾರತದ ಮೇಲೆ ಇದರ ಹೇಗೆ ಪರಿಣಾಮ? ಸ್ನೇಹಿತರೆ, ಭಾರತದ ಮೇಲೆ ಹೇಗೆ ಪರಿಣಾಮ ಬೀರಬಹುದು ಈ ಒಂದು ಸಂಗತಿ? ಭಾರತದ ಮೇಲೆ ಯಾವ ರೀತಿ ಅದು ಎಫೆಕ್ಟ್ ಆಗ್ಬೋದು, ಅದ್ರ ಬಗ್ಗೆ ಕೂಡ ಚರ್ಚೆ ಮಾಡ್ಬೇಕಲ್ವಾ? ಯಾಕೆಂದ್ರೆ ನಾವೆಲ್ಲರೂ ಭಾರತೀಯರು. ಒಂದ್ ವೇಳೆ ಅದು ಭಾರತದ ಮೇಲೆ ಎಫೆಕ್ಟ್ ಬಿದ್ರೆ ನಮ್ಮ ಮೇಲೂ ಕೂಡ ಬೀಳುತ್ತೆ ಅದು ಸಾಮಾನ್ಯವಾಗಿ, ಅದರಲ್ಲಿ ಏನಿದೆ. ಒಂದ್ ವೇಳೆ ಈಗ ನೋಡಿ, ನಾವೇನ್ ಇರಾನ್ನಿಂದ ಕಚ್ಚಾ ತೈಲ ತರಿಸ್ತಾ ಇಲ್ಲ, ಯಾಕೆ ಅಂದ್ರೆ ಅಮೆರಿಕ ನಿರ್ಬಂಧ ಹಾಕಿದೆ, ಅದರ ಒಂದು ಎಫೆಕ್ಟ್ ನಿಂದ ನಾವು ಅದರಿಂದ ತರಿಸ್ತಾ ಇಲ್ಲ. ಸೊ ನಾವು ತರಿಸೋದು ಎಲ್ಲಿಂದ? ಸೌದಿ ಅರೇಬಿಯಾದಿಂದ, ಕುವೈತ್ನಿಂದ, ಕತಾರ್ನಿಂದ, ಬಹ್ರೇನ್ನಿಂದ, ಸೊ UAE ನಿಂದ ನಾವು ತರಿಸ್ತೀವಿ. ಸೊ ಅಲ್ಲಿಂದ ನಾವು ಈಗ 40-50% ತರಿಸ್ತಾ ಇದೀವಿ, ಉಳಿದೆಲ್ಲ ರಷ್ಯಾದಿಂದ ತರಿಸ್ತಾ ಇದೀವಿ. ಸೊ ಈಗ ಒಂದ್ ವೇಳೆ ಆ ಹಾರ್ಮುಜ್ ಜಲಸಂಧಿ ಕಟ್ಟಾದ್ರೆ, ಬಂದಾದ್ರೆ ಏನು, ಅದರ 50% ಅದು ಸ್ಟಾಪ್ ಆಗ್ಬಿಡುತ್ತೆ. ಇನ್ನು ಎಲ್ಲಿ ನಾವು ಎಲ್ಲಿ ಹೋಗ್ಬೇಕು? ಬೇರೆ ದೇಶ ಕಡೆ ಬೇಡಿಕೆ ಹೆಚ್ಚಾಗ ಆ ಕಡೆ ಹೋಗ್ಬೇಕು. ಸೊ ಟ್ರಾನ್ಸ್ಪೋರ್ಟ್ ಚಾರ್ಜ್ ಹೆಚ್ಚಾಗುತ್ತೆ. ಸೊ ಅದರಿಂದ ಡೈರೆಕ್ಟ್ ಆಗಿ ಏನಾಗುತ್ತೆ, ಪೆಟ್ರೋಲ್, ಡೀಸೆಲ್, ಈ ಕ್ರೂಡ್ ಆಯಿಲ್ ಅಲ್ಲಿ ನಾವು ವಿಮಾನಕ್ಕೆ ಬಳಸುವಂತ ಎನರ್ಜಿ, ಇಂಧನ ಆಗ್ಬೋದು, ಅದರೆಲ್ಲ ಬೆಲೆ ಗಗನಕ್ಕೆ ಇರುತ್ತೆ. ಸೊ ಅದರ ಎಲ್ಲ ಟ್ರಾನ್ಸ್ಪೋರ್ಟ್ ಚಾರ್ಜಸ್ ಹೆಚ್ಚಾದ್ರೆ ನಮ್ಮ ಮೇಲೂ ಕೂಡ ಸಾಮಾನ್ಯವಾಗಿ ಅದು ಬೀಳುತ್ತೆ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಸೊ ಸ್ನೇಹಿತರೆ, ಇಸ್ರೇಲ್ ವರ್ಸಸ್ ಇರಾನ್ ಈ ವಾರ್ ಹೀಗೆ ಎಸ್ಕಲೇಟ್ ಅಂದ್ರೆ ಉದ್ವಿಗ್ನತೆ ಆಗ್ತಾ ಹೋದ್ರೆ ಆ ಜಲಸಂಧಿ ಬಂದಾಗೋದು ಖಚಿತ. ಯಾಕಂದ್ರೆ ಆ ಜಲಸಂಧಿಯ 90% ಭಾಗ ಅಂದ್ರೆ ಪ್ರದೇಶ ಅದು ಇರಾನ್ಗೆ ಸೇರ್ಪಡೆಯಾಗಿದ್ದು. ಸೊ ಅದಕ್ಕೆ ಇರಾನ್ ಮೇಲೆ ಇನ್ನೇನಾದ್ರೂ ದುಸ್ಸಾಹಸ ತೋರಿಸಿ ಇಸ್ರೇಲ್ ಈ ರೀತಿ ಎಸ್ಕಲೇಟ್ ಮಾಡ್ತಾ ಹೋದ್ರೆ ಇರಾನ್ ಅದನ್ನೇ ಟಾರ್ಗೆಟ್ ಮಾಡುವ ಚಾನ್ಸಸ್ ಹೆಚ್ಚಿದೆ ಸ್ನೇಹಿತರೆ. ಮುಂದೆ ಏನಾದ್ರೂ ಅಪ್ಡೇಟ್ ಸಿಕ್ಕರೆ, ಮುಂದೆ ಇದ್ರ ಬಗ್ಗೆ ಏನಾದ್ರೂ ಮಾಹಿತಿ ಸಿಕ್ಕರೆ ನಿಮ್ಗೆ ತಲುಪಿಸುವ ಪ್ರಯತ್ನ ನಾವು ಮಾಡ್ತಾ ಇರ್ತೀವಿ. ಅಲ್ಲಿಯವರೆಗೆ ತಮಗೆ ಧನ್ಯವಾದ.